Kodagu ಜಿಲ್ಲೆಯಲ್ಲಿ ವಿಸ್ತಾರ ವರದಿಗೆ ಬಿಗ್ ಇಂಪ್ಯಾಕ್ಟ್ ಆಗಿದೆ. ಕತ್ತಲ ಕೂಪಕ್ಕೆ ಬೆಳಕನ್ನ ನೀಡಿದ್ದಾರೆ chescom ಅಧಿಕಾರಿಗಳು. Bhagamandala chescom ಅಧಿಕಾರಿಗಳ ಗೋಲ್ಮಾಲ್ ವಿಚಾರಕ್ಕೆ ಸಂಬಂಧಪಟ್ಟಂತೆ Vistara News ವರದಿಯನ್ನ ಮಾಡಿತ್ತು. ಈಗ ಆ ವರದಿಯ ನಂತರ ಎಚ್ಚೆತ್ತಿದೆ chescom ಸಿಬ್ಬಂದಿಗಳು. Vistara News ನಲ್ಲಿ ಸುದ್ದಿ ಪ್ರಸಾರವಾದ ಎರಡೇ ದಿನಕ್ಕೆ ಮನೆಗಳಿಗೆ ವಿದ್ಯುತ್ತನ್ನ ಕೊಡಲಾಗಿದೆ. ಬೆಳಕು ಯೋಜನೆಯಲ್ಲಿ ಗೋಲ್ಮಾಲ್ ಅನ್ನ ಅಧಿಕಾರಿಗಳು ಮಾಡಿದ್ರು. ಹನ್ನೆರಡು ಕುಟುಂಬಕ್ಕೆ ವಿದ್ಯುತ್ ಸಂಪರ್ಕವನ್ನ ಕಲ್ಪಿಸದೆ ಸಿಬ್ಬಂದಿ ಎಡವಟ್ಟನ್ನ ಮಾಡಿಕೊಂಡಿದ್ರು. ಈ ಬಗ್ಗೆ ವಿಸ್ತೃತವಾದಂತಹ ವರದಿಯನ್ನ ಪ್ರಸಾರ ಮಾಡಿತ್ತು ನಿಮ್ಮ Vistara News. ಎರಡು ದಿನದ ಒಳಗೆ ಕೆಲಸ ಪೂರ್ಣಗೊಳಿಸುವುದಕ್ಕೆ ಈ ಖಡಕ್ ಆದಂತಹ ಸೂಚನೆಯನ್ನ ಕೂಡ ಕೊಟ್ಟಿದ್ರು. Vistara News ಗೆ ಈಗ ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ ಫಲಾನುಭವಿಗಳು. ಇದು ನಿಮ್ಮ Vistara News ನ ಬಿಗ್ ಇಂಪ್ಯಾಕ್ಟ್.
ಈಗ ತುಂಬ ವರ್ಷಗಳಿಂದ ಕರೆಂಟ್ ಇರಲಿಲ್ಲ. ಈಗ ಮೊನ್ನೆ ನಮಗೆ ನ್ಯೂಸ್ ಚಾನಲ್ ಅವರು ಬಂದ ನಂತರ Vistara News ಅವರು ಮನೆಗೆ ಬಂದಿದ್ದರು. ಬಂದ ನಂತರ ನಮಗೆ ಅಧಿಕಾರಿಗಳ ಬಗ್ಗೆ ಎಲ್ಲ ಹೇಳಿದ ಮೇಲೆ ಅವರು ಮತ್ತೆ ನಮಗೆ ಕರೆಂಟು ಕೊಟ್ಟಿದ್ದಾರೆ. ಅದರಿಂದ ನಮಗೆ ತುಂಬ ಉಪಕಾರ ಆಯಿತು. ಈಗ ಅಂದರೆ ನಮಗೆ ಮಕ್ಕಳಿಗೆ ಓದುವಾಗ ಇದು ಮಾಡುವಾಗ ಏನಾದರೂ ವರ್ಕ್ ಮಾಡುವಾಗೆಲ್ಲ ಅವ್ರು ಬೇರೆ ಮನೆಗೆ ಹೋಗಿ ಚಾರ್ಜ್ ಮಾಡ್ಕೊಂಡು ಬರಬೇಕಾಗ್ತಿತ್ತು. ಈಗ ಅಂದರೆ ಇನ್ನು ಕರೆಂಟ್ ಬಂದ ಮೇಲೆ ಅವ್ರಿಗೆ ಇಲ್ಲೇ ಕೂತ್ಕೊಂಡು ಬೇರೆಯವ್ರ ಮನೆಗೆ ಆಚೆ ನಮ್ಮ ಹಳೆ ಮನೆಗೆಲ್ಲ ಹೋಗೋದಿಲ್ಲ ಅಲ್ಲ, ಹಾಗಾಗಿ ನಮಗೆ ಒಳ್ಳೆಯದಾಗ್ತದೆ. ಅಂದರೆ ಈಗ ತುಂಬ ಖುಷಿ ಆಗ್ತದೆ. ಒಂದು ಮೊಬೈಲ್ ಆಫ್ ಆದರೂ ಸಹ ಓಡಬೇಕು ಅಂತ ಹೇಳಿಲ್ಲ, ಇಲ್ಲಾಂದರೆ ಆ ಕಡೆ ಈ ಕಡೆ ಓಡ್ಕೊಂಡು ಹೋಗಿ ಮಾಡಿಸ್ಕೊಂಡು ಹೋಗಿ ಮತ್ತು ಟೈಮು ಸಹ ಇಲ್ಲಿ ಹತ್ತಿರದಲ್ಲಿ ಮನೆಯೂ ಇಲ್ಲ. Vistara News ಅವರಿಗೆ ಧನ್ಯವಾದಗಳು. ನಮಗೆ ತುಂಬ ವರ್ಷಗಳ.
Kodagu ಜಿಲ್ಲೆಯಲ್ಲಿ ವಿಸ್ತಾರ ವರದಿಗೆ ಬಿಗ್ ಇಂಪ್ಯಾಕ್ಟ್ ಆಗಿದೆ. ಕತ್ತಲ ಕೂಪಕ್ಕೆ ಬೆಳಕನ್ನ ನೀಡಿದ್ದಾರೆ chescom ಅಧಿಕಾರಿಗಳು. Bhagamandala chescom ಅಧಿಕಾರಿಗಳ ಗೋಲ್ಮಾಲ್ ವಿಚಾರಕ್ಕೆ ಸಂಬಂಧಪಟ್ಟಂತೆ Vistara News ವರದಿಯನ್ನ ಮಾಡಿತ್ತು. ಈಗ ಆ ವರದಿಯ ನಂತರ ಎಚ್ಚೆತ್ತಿದೆ chescom ಸಿಬ್ಬಂದಿಗಳು. Vistara News ನಲ್ಲಿ ಸುದ್ದಿ ಪ್ರಸಾರವಾದ ಎರಡೇ ದಿನಕ್ಕೆ ಮನೆಗಳಿಗೆ ವಿದ್ಯುತ್ತನ್ನ ಕೊಡಲಾಗಿದೆ. ಬೆಳಕು ಯೋಜನೆಯಲ್ಲಿ ಗೋಲ್ಮಾಲ್ ಅನ್ನ ಅಧಿಕಾರಿಗಳು ಮಾಡಿದ್ರು. ಹನ್ನೆರಡು ಕುಟುಂಬಕ್ಕೆ ವಿದ್ಯುತ್ ಸಂಪರ್ಕವನ್ನ ಕಲ್ಪಿಸದೆ ಸಿಬ್ಬಂದಿ ಎಡವಟ್ಟನ್ನ ಮಾಡಿಕೊಂಡಿದ್ರು. ಈ ಬಗ್ಗೆ ವಿಸ್ತೃತವಾದಂತಹ ವರದಿಯನ್ನ ಪ್ರಸಾರ ಮಾಡಿತ್ತು ನಿಮ್ಮ Vistara News. ಎರಡು ದಿನದ ಒಳಗೆ ಕೆಲಸ ಪೂರ್ಣಗೊಳಿಸುವುದಕ್ಕೆ ಈ ಖಡಕ್ ಆದಂತಹ ಸೂಚನೆಯನ್ನ ಕೂಡ ಕೊಟ್ಟಿದ್ರು. Vistara News ಗೆ ಈಗ ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ ಫಲಾನುಭವಿಗಳು. ಇದು ನಿಮ್ಮ Vistara News ನ ಬಿಗ್ ಇಂಪ್ಯಾಕ್ಟ್.
ಈಗ ತುಂಬ ವರ್ಷಗಳಿಂದ ಕರೆಂಟ್ ಇರಲಿಲ್ಲ. ಈಗ ಮೊನ್ನೆ ನಮಗೆ ನ್ಯೂಸ್ ಚಾನಲ್ ಅವರು ಬಂದ ನಂತರ Vistara News ಅವರು ಮನೆಗೆ ಬಂದಿದ್ದರು. ಬಂದ ನಂತರ ನಮಗೆ ಅಧಿಕಾರಿಗಳ ಬಗ್ಗೆ ಎಲ್ಲ ಹೇಳಿದ ಮೇಲೆ ಅವರು ಮತ್ತೆ ನಮಗೆ ಕರೆಂಟು ಕೊಟ್ಟಿದ್ದಾರೆ. ಅದರಿಂದ ನಮಗೆ ತುಂಬ ಉಪಕಾರ ಆಯಿತು. ಈಗ ಅಂದರೆ ನಮಗೆ ಮಕ್ಕಳಿಗೆ ಓದುವಾಗ ಇದು ಮಾಡುವಾಗ ಏನಾದರೂ ವರ್ಕ್ ಮಾಡುವಾಗೆಲ್ಲ ಅವ್ರು ಬೇರೆ ಮನೆಗೆ ಹೋಗಿ ಚಾರ್ಜ್ ಮಾಡ್ಕೊಂಡು ಬರಬೇಕಾಗ್ತಿತ್ತು. ಈಗ ಅಂದರೆ ಇನ್ನು ಕರೆಂಟ್ ಬಂದ ಮೇಲೆ ಅವ್ರಿಗೆ ಇಲ್ಲೇ ಕೂತ್ಕೊಂಡು ಬೇರೆಯವ್ರ ಮನೆಗೆ ಆಚೆ ನಮ್ಮ ಹಳೆ ಮನೆಗೆಲ್ಲ ಹೋಗೋದಿಲ್ಲ ಅಲ್ಲ, ಹಾಗಾಗಿ ನಮಗೆ ಒಳ್ಳೆಯದಾಗ್ತದೆ. ಅಂದರೆ ಈಗ ತುಂಬ ಖುಷಿ ಆಗ್ತದೆ. ಒಂದು ಮೊಬೈಲ್ ಆಫ್ ಆದರೂ ಸಹ ಓಡಬೇಕು ಅಂತ ಹೇಳಿಲ್ಲ, ಇಲ್ಲಾಂದರೆ ಆ ಕಡೆ ಈ ಕಡೆ ಓಡ್ಕೊಂಡು ಹೋಗಿ ಮಾಡಿಸ್ಕೊಂಡು ಹೋಗಿ ಮತ್ತು ಟೈಮು ಸಹ ಇಲ್ಲಿ ಹತ್ತಿರದಲ್ಲಿ ಮನೆಯೂ ಇಲ್ಲ. Vistara News ಅವರಿಗೆ ಧನ್ಯವಾದಗಳು. ನಮಗೆ ತುಂಬ ವರ್ಷಗಳ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara news Kannada app download ಮಾಡಿ.